ಜೈಕಾರವನ್ನ ಮೊಳಗಿಸಿದ್ದಾರೆ. ಡೆವಿಲ್ ಸಿನಿಮಾಗೆ ಸಖತ್ ರೆಸ್ಪಾನ್ಸ್ ಸಿಕ್ಕಿದೆ. ಮೂವಿ ನೋಡಿದವರು ಫುಲ್ ಖುಷಿ. ಚಿತ್ರವನ್ನ ನೋಡಿದಂತಹ ಅಭಿಮಾನಿಗಳು, ಜನರು ಫುಲ್ ಖುಷಿಯಾಗಿದ್ದಾರೆ. ಇವತ್ತು ಚಿತ್ರಮಂದಿರಗಳಲ್ಲಿ ರಾಜ್ಯದಾದ್ಯಂತ ಡೆವಿಲ್ ದರ್ಶನ ಆಗಿದ್ದು, ನಟ ದರ್ಶನ್ ನನ್ನ ಈ ಒಂದು ಪಾತ್ರಗಳಲ್ಲಿ ನೋಡಿದಂತಹ ಸಿನಿ ರಸಿಕರು, ದರ್ಶನ್ ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದಾರೆ. ದರ್ಶನ್ ಅವರ ಒಂದ್ ಕಡೆ ಅಭಿನಯ, ಮತ್ತೊಂದ್ ಕಡೆ ಅವರ ಪಾತ್ರ, ಮತ್ತೊಂದ್ ಕಡೆ ಕೆಲವು ಸಮಯದ ನಂತರ ದರ್ಶನ್ ಅಭಿನಯದ ಈ ಒಂದು ಸಿನಿಮಾ ತೆರೆಗೆ ಬಂದಿರೋದು, ಇವೆಲ್ಲದರಿಂದ ದರ್ಶನ್ ಅಭಿಮಾನಿಗಳು ಬಹಳ ಖುಷಿಯಾಗಿದ್ದಾರೆ. ಇವತ್ತು ಈ ಒಂದು ದಿನಕ್ಕಾಗಿ ಕಾಯ್ತಾ ಇದ್ರು ದರ್ಶನ್ ಅಭಿಮಾನಿಗಳು. 12ನೇ ತಾರೀಕು ರಿಲೀಸ್ ಆಗ್ಬೇಕಾಗಿತ್ತು ಡೆವಿಲ್ ಸಿನಿಮಾ, ಆದ್ರೆ ಒಂದು ದಿನ ಮುಂಚಿತವಾಗಿಯೇ ಸಿನಿಮಾ ರಿಲೀಸ್ ಆಗಿರೋದು ಕಾರಣ ಅಭಿಮಾನಿಗಳಿಗೋಸ್ಕರ. ಅಭಿಮಾನಿಗಳು ಹೇಳ್ತಾ ಇದ್ರು ಈ ಒಂದು ಸಿನಿಮಾ ಆದಷ್ಟು ಬೇಗ ತೆರೆಗೆ ಬರಬೇಕು ಅಂತ ಹೇಳಿ. ಅಷ್ಟು ಮಾತ್ರ ಅಲ್ಲ, 12ನೇ ತಾರೀಕಾದ್ರೆ ಈಗ ಪ್ರೀಮಿಯರ್ ಶೋ ಅದು ಇದು ಅಂತ ಹೇಳಿ ಆಗುತ್ತೆ, ಬೇಡವೇ ಬೇಡ, ಅಭಿಮಾನಿಗಳಿಗೋಸ್ಕರ ಒಂದು ದಿನ ಮುಂಚಿತವಾಗಿ ಈ ಸಿನಿಮಾವನ್ನ ರಿಲೀಸ್ ಮಾಡೋಣ ಅಂತ ಹೇಳಿ ಚಿತ್ರತಂಡ ಮಾಡಿದ್ದು. ಇವತ್ತು ಇಡೀ ರಾಜ್ಯದಾದ್ಯಂತ ಡೆವಿಲ್ ಸಿನಿಮಾ ಇವತ್ತು ಚಿತ್ರ ಪ್ರದರ್ಶನಗೊಳ್ತಾ ಇದೆ. ಚಿತ್ರಮಂದಿರಗಳಲ್ಲಿ ದರ್ಶನ್ ಅಭಿನಯವನ್ನ ನೋಡಿದಂತಹ ಸಿನಿ ಪ್ರೇಕ್ಷಕರು, ಅಷ್ಟು ಮಾತ್ರ ಅಲ್ಲ, ದರ್ಶನ್ ಸೆಲೆಬ್ರಿಟೀಸ್ ಇವತ್ತು ಬಹಳ ಖುಷಿಯಾಗಿದ್ದಾರೆ. ಎಲ್ಲಾ ಕಡೆ ಸಂಭ್ರಮಾಚರಣೆ ಕಾಣಿಸ್ತಾ ಇದೆ. ಚಿತ್ರಮಂದಿರಗಳ ಮುಂದೆ ಹಾಡು ಕುಣಿತ ಬಹಳ ಜೋರಾಗಿತ್ತು. ಅಷ್ಟು ಮಾತ್ರ ಅಲ್ಲ, ಸಂಭ್ರಮಾಚರಣೆ ಬಹಳ ಜೋರಾಗಿ ನಡೆದಿದೆ.
Super sir, super.
Super ಆಗಿದೆ.
Super super.
ತುಂಬಾ ಚೆನ್ನಾಗಿದೆ.
Fighting, story.
Super sir, extraordinary movie.
Super ಆಗಿದೆ, ಸೂಪರ್ ಆಗಿದೆ, ಸೂಪರ್, ತುಂಬಾ ಚೆನ್ನಾಗಿದೆ.
ಅದೇ ಅವಾಗ ಅವ್ರು ಹೇಳಿದ್ರು, ಏನು ತೊಂದರೆ ಇಲ್ಲ, ನಮ್ಮ ಅಣ್ಣನ ಪರವಾಗಿ ನಾವು ನಿಂತ್ಕೋತೀವಿ ಸಿನಿಮಾ ಪ್ರಮೋಟ್ ಮಾಡಕ್ಕೆ ಅಂತ. ಅದನ್ನ ಮಾಡ್ತಾ ಇದ್ದಾರೆ ಅವರು. ನಮ್ಗೆ ಅವ್ರು ಏನ್ ಹೇಳಿದ್ರು ಅದಕ್ಕಿಂತ ಹೆಚ್ಚಾಗೆ ಮಾಡ್ತಾ ಇದ್ದಾರೆ. ಸಾರಥಿ ಪ್ರಕಾಶ್ ಅವರೇನೆ, ಬಟ್ ಅದನ್ನ ಮುಂದೆ ತಗೊಂಡ್ ಹೋಗ್ತಾ ಇರೋದು ದರ್ಶನ್ ಸೆಲೆಬ್ರಿಟೀಸ್. ಅಂಡ್ ಅವ್ರಿಗೆ ಏನು ಹೇಳಕ್ ಪದಗಳಿಲ್ಲ ನಮ್ಗೆ. ಅದೇ ಹೇಳದ್ನಲ್ಲ ಅವಾಗ್ಲೇ, ಕೈ ಎತ್ತಿ ಮುಗಿಬೇಕು ಹಿಂಗ ಅಷ್ಟೇ ಅವ್ರು ಮಾಡ್ತಿರೋ ಎಫರ್ಟ್ಗೆ. ಅಂಡ್ ತುಂಬಾ ಖುಷಿ ಆಗ್ತಾ ಇದೆ ಇಂಥ ಅಭಿಮಾನಿಗಳನ್ನ ದರ್ಶನ್ ಪಡೆದಿದಾರಲ್ಲ ಅನ್ನೋದು ನೋಡಿ ತುಂಬಾ ಖುಷಿ ಆಗ್ತಾ ಇದೆ.
Happy, super excited. ಸಿನಿಮಾನ ಹಬ್ಬ ತರ ಸೆಲೆಬ್ರೇಟ್ ಮಾಡೋಕೆ ಹಿಂಗೆ ತೋರಿಸ್ಕೊಡ್ತಾ ಇದ್ದಾರೆ. I'm so happy, super happy, super excited. ಸಿನಿಮಾನ ಹಬ್ಬ ತರ ಸೆಲೆಬ್ರೇಟ್ ಮಾಡೋಕೆ ಹಿಂಗೆ ತೋರಿಸ್ಕೊಡ್ತಾ ಇದ್ದಾರೆ. I'm so happy.
Super. ತುಂಬಾ ಅವ್ರ ಫೈಟಿಂಗು, ಅವ್ರ ಆಕ್ಟು, ಆ ಹೀರೋಯಿನ್ದು ತುಂಬಾ ಚೆನ್ನಾಗಿ, ಹೀರೋಯಿನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಅಯ್ಯೋ, ಅದೇ ಗೊತ್ತಾಗಿಲ್ಲ, ಕನ್ಫ್ಯೂಸ್ ಆಗ್ಬಿಟ್ಟೈತೆ. ಅದಕ್ಕೆ ನಮಗೆ ಕನ್ಫ್ಯೂಸ್ ಆಗೋಯ್ತು.
ಸೂಪರ್ ಡೆವಿಲ್ ಒಬ್ರಲ್ಲ ಇಬ್ರು.
ಸೂಪರ್ ಆಗಿದೆ, ಎಲ್ಲರೂ ನೋಡ್ಲೇಬೇಕು. ಡಿ ಬಾಸ್ ಫ್ಯಾನ್ಸ್ ಅಂತೂ ತುಂಬಾ ಖುಷಿ ಪಡ್ತಾ ಇದ್ದಾರೆ. ಸಕ್ಕತ್ತಾಗಿದೆ ಮೂವಿ. ಜೈ D boss.
Celebrity ಅನ್ನೋ ಪಕ್ಷಕ್ಕೆ ಸಿಎಂ ಅಂದ್ರೆ ಡಿ ಬಾಸ್ ಒಬ್ರೆ.
I love you Darshan. We miss Darshan sir. Next cinema ಮಾತ್ರ ಸೂಪರ್ ಆಗಿತ್ತು. We all enjoyed it. And ಬೇಗ hopefully will see him back. Thank you so much.
ಕೇಳುವ ಎಲ್ಲ ಕಿತ್ತೋರ್ಗೆ ಹೆಗ್ಣನ ಮುದ್ದು, ನಮ್ಮ ಬಾಸ್ ನಮ್ಗೆ ಮುದ್ದು.
ಸಿನಿಮಾ ಆಗಿನ ಜನರೇಷನ್ ಅಲ್ಲಿ ನೋಡಿದ್ದೆ ನಾನು. ಯಾರೋ ಅಂಬರೀಶ್, ವಿಷ್ಣುವರ್ಧನ್, ಶಂಕರ್ ನಾಗು. ಈಗಿನ ಜನರೇಷನ್ಗೆ ಡಿ ಬಾಸ್. ಎಲ್ಲಾರ ಮನೇಲಿ ಹಚ್ತಾರೆ ದೀಪ, ಎಲ್ಲಾರ ಮನೇಲಿ ಹಚ್ತಾರೆ ದೀಪ. ಆದಷ್ಟು ಬೇಗ ಬರ್ಲಿ ನಮ್ ದರ್ಶನ್ ತೂಗು ದೀಪ.
ಇರುವವರೆಗೂ ಇರ್ತೀವಿ ನಿಮ್ಮಿಂದೆ. ಜೈ ಡಿ ಬಾಸ್.
ಚೆನ್ನಾಗಿದೆ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ.
ಅಭಿಮಾನಿಗಳಿರೋ ಡಿ ಬಾಸ್ ಜೈ ಡಿ ಬಾಸ್.
ಸೂರ್ಯಂಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ, ನಾವು ಬರ್ತಾ ಇದೀವಿ.
ಕನ್ನಡ ಇಂಡಸ್ಟ್ರಿಯಲ್ಲಿ ಇದ್ದಂತ ಎಲ್ಲ ಕಲಾವಿದರನ್ನ ಈ ಮೂವಿಯಲ್ಲಿ ನೋಡಕ್ಕೆ ಇಷ್ಟಪಡ್ಬೇಕಾಗಿತ್ತು. ಇಡೀ ಕರ್ನಾಟಕನ ಕಾಯ್ತಾ ಇತ್ತು. ಹಾಗಾಗಿ ಆ ಸ್ಕ್ರೀನ್ ಮೇಲೆ ಬಂದಿರೋದು ಇಡೀ ಒಂದು ದರ್ಶನ್ ಡೆವಿಲ್ ಅಲ್ಲ, ಇಡೀ ಕನ್ನಡ ಚಿತ್ರರಂಗ ತುಂಬಿ ತುಳುಕಾಡ್ತಿದೆ.
ರೆಸ್ಪಾನ್ಸ್ ಅದು ತುಂಬಾ ಚೆನ್ನಾಗಿದೆ ಸರ್. ಇಡೀ ಕರ್ನಾಟಕದಲ್ಲಿ ನಂಬರ್ 1 ಸ್ಟಾರ್ ನಮ್ಮ ದರ್ಶನ್ ಸರ್. ಸೊ ಇಡೀ ಕರ್ನಾಟಕ ಜನ ಇವತ್ತು ಇದೊಂದು ಹಬ್ಬದ ತರ ಆಚರಣೆ ಮಾಡ್ತಾ ಇದಾರೆ. ತುಂಬಾ ಖುಷಿ ಆಗ್ತದೆ. ಬಟ್ ಅಭಿಮಾನಿಗಳು ಯಾವತ್ತೂ ಅವ್ರಿಗೆ ಕಮ್ಮಿ ಆಗಲ್ಲ, ಕಮ್ಮಿ ಆಗೋದು ಇಲ್ಲ.
5 ಶೋ ಕೂಡ ಫುಲ್ ಆಗಿದೆ, ಆನ್ಲೈನ್ ಬುಕಿಂಗ್ ಕೂಡ ಫುಲ್ ಆಗಿದೆ. 4 ಶೋ 5 ಶೋನು ರೆಸ್ಪಾನ್ಸ್ ಕೂಡ ಚೆನ್ನಾಗಿದೆ. ಈ ಸೆಲೆಬ್ರಿಟಿಗಳು ತುಂಬಾ ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ ಈ ಸಲ. ನೋಡಕ್ಕೆ ಒಂಥರ ಖುಷಿ, ನಮ್ಮ ಥಿಯೇಟರ್ ನೋಡಕ್ಕೆ ಏನೋ ಒಂಥರ ನಮ್ಗೆ ಜಾತ್ರೆ ತರ ಕಾಣ್ತಾ ಇದೆ.
ಚೆನ್ನಾಗಿದೆ, ಒಳ್ಳೆ ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು. ಬಾಸ್ ಸಕ್ಕತ್ತಾಗಿ ಕಾಣ್ತಾರೆ, ಸ್ಟೈಲಿಶ್ ಆಗಿದ್ದಾರೆ. It's a full package entertainment, start to finish, fully suspense ತರ. The way they carried, it's too good.
ಮೊದಲ ದಿನವೇ ಡೆವಿಲ್ ಭರ್ಜರಿ ಗಳಿಕೆಯನ್ನ ಕಂಡಿದೆ. ಬಾಕ್ಸ್ ಆಫೀಸ್ ನಲ್ಲಿ ದರ್ಶನ್ ಚಿತ್ರ ಅಬ್ಬರಿಸಿ ಬೊಬ್ಬಿರಿತಾ ಇದೆ. ಈಗಾಗಲೇ ಎಲ್ಲಾ ಚಿತ್ರ ಮಂದಿರಗಳಲ್ಲೂ ಕೂಡ ಡೆವಿಲ್ ಅಬ್ಬರಿಸ್ತಾ ಇದ್ದು, ಮೊದಲ ದಿನದ ಗಳಿಕೆ ಇಷ್ಟು. 12ರಿಂದ 15 ಕೋಟಿಯ ಗಳಿಕೆಯ ಒಂದು ನಿರೀಕ್ಷೆ ಇತ್ತು. ಈಗಾಗಲೇ 4.5 ಕೋಟಿ ಒಳ್ಳೆ ಕಲೆಕ್ಷನ್ ಅನ್ನ ಮಾಡಿದೆ. ಮಾರ್ನಿಂಗ್ ಶೋಗಳಿಂದ ಭರ್ಜರಿ ಲಾಭವನ್ನ ಗಳಿಸಿರೋದು. ಕರ್ನಾಟಕದಾದ್ಯಂತ ಡೆವಿಲ್ಗೆ ಸಖತ್ ರೆಸ್ಪಾನ್ಸ್ ಸಿಕ್ಕಿದೆ. ದರ್ಶನ್ ಡಬಲ್ ರೋಲ್ಗೆ ಫ್ಯಾನ್ಸ್ ಫುಲ್ ಫಿದಾ ಆಗಿ ಹೋಗ್ಬಿಟ್ಟಿದ್ದಾರೆ. ಪ್ರಸನ್ನ ಚಿತ್ರಮಂದಿರದಲ್ಲಿ 3500 ಜನರಿಗೆ ಬಿರಿಯಾನಿ ಹಾಕಿಸಲಾಗಿದೆ. ಪ್ರತಿ ಶೋನಲ್ಲೂ ಕೂಡ ಅಲ್ಲಿ ಯಾರ್ಯಾರು ಸಿನಿಮಾ ನೋಡ್ಲಿಕ್ಕೆ ಬರ್ತಾರೆ ಅವರಿಗೆ ಲಾಡುವನ್ನ ವಿತರಣೆ ಮಾಡಲಾಗಿದೆ. ಇದುವರೆಗೂ 2800 ಲಾಡುಗಳನ್ನ ವಿತರಣೆ ಮಾಡಲಾಗಿದ್ದು, ಪ್ರಸನ್ನ ಚಿತ್ರಮಂದಿರದಲ್ಲಿ 3,500 ಜನರಿಗೆ ಬಿರಿಯಾನಿ, ಪ್ರತಿ ಶೋನಲ್ಲಿ ಜನರಿಗೆ ಲಾಡು ವಿತರಣೆಯನ್ನ ಮಾಡಲಾಗಿದೆ. ಈಗಾಗಲೇ ನೀವು ಗಮನಿಸ್ತಾ ಇದ್ದೀರಲ್ಲ, ಡೆವಿಲ್ ಸಿನಿಮಾ ಇವತ್ತು ಬರುತ್ತೆ ಚಿತ್ರಮಂದಿರದಲ್ಲಿ ಅಂತ ಹೇಳಿ ಯಾವಾಗ ಅನೌನ್ಸ್ ಆಯ್ತು ಆ ಕ್ಷಣದಿಂದಲೂ ಕೂಡ ಅಭಿಮಾನಿಗಳು ಕಾಯ್ತಾನೆ ಇದ್ದಾರೆ ಇವತ್ತಿನ ಈ ದಿನಕ್ಕಾಗಿ. ಈ ಹಿಂದೆ ಕೂಡ ಇಂತಹ ಒಂದು ಸಂದರ್ಭದಲ್ಲಿ ಜೈಲಲ್ಲಿದ್ದಂತಹ ಸಂದರ್ಭದಲ್ಲಿ ಅಭಿಮಾನಿಗಳು ಅಂದ್ರೆ ದರ್ಶನ್ ಹೇಳುವಂತಹ ಸೆಲೆಬ್ರಿಟೀಸ್ ಆ ಒಂದು ಸಿನಿಮಾವನ್ನ ಸಕ್ಸಸ್ ಮಾಡಿದ್ರು. ಇದೀಗ ಅಂತಹದ್ದೇ ಸಮಯ. ರಾಜ್ಯದಾದ್ಯಂತ ದರ್ಶನ್ ಡೆವಿಲ್ ಸಿನಿಮಾ ರಿಲೀಸ್ ಆಗಿದೆ. ಕಾಮಾಕ್ಷಿ ಪಾಳ್ಯದ ವಿಕ್ಟ್ರಿ ಚಿತ್ರಮಂದಿರದಲ್ಲಿ ಸ್ವಲ್ಪ ಸಮಸ್ಯೆ ಕೂಡ ಉಂಟಾಗಿದೆ. ಈ ಹಿನ್ನೆಲೆಯಲ್ಲಿ ಕೆಲವು ಸಮಯ ಡೆವಿಲ್ ಶೋಗೆ ಸಮಸ್ಯೆ ಉಂಟಾಯಿತು. ಆಡಿಯೋ ಸಮಸ್ಯೆ ಆಗಿದ್ರಿಂದ 1 ಗಂಟೆಗಳ ಕಾಲ ಆ ಒಂದು ಚಿತ್ರ ಪ್ರದರ್ಶನವನ್ನ ಸ್ಥಗಿತಗೊಳಿಸಬೇಕಾಯ್ತು. ಸಮಸ್ಯೆ ಸರಿಯಾದ ನಂತರ ಮತ್ತೆ ಶೋ ಆರಂಭ ಆಗಿದೆ. ಮತ್ತೆ ಆ ಒಂದು ಸಿನಿಮಾಗೆ ಏನು ನ್ಯಾಯ ಒದಗಿಸಬೇಕು ಅಭಿಮಾನಿಗಳು ಕಾದು ಕೂತು ಆ ಒಂದು ಶೋವನ್ನ ವೀಕ್ಷಣೆ ಮಾಡಿದ್ದಾರೆ. ಶೋ ಸ್ಥಗಿತ ಆಗಿದ್ದ ವೇಳೆ ಸ್ವಲ್ಪ ಕೂಗಾಟ ಎಲ್ಲ ನಡೆದಿದೆ. ಅಲ್ಲಿ ಅಭಿಮಾನಿಗಳು ಅಲ್ಲಿ ಸ್ವಲ್ಪ ಕೂಗಾಟ ಮಾಡಿದ್ದಾರೆ, ಬಟ್ ವೇಟ್ ಮಾಡಿದ್ರು. ಆ ನಂತರ ಆರಂಭ ಆಯ್ತು. ಆಡಿಯೋ ಎಲ್ಲ ಸಮಸ್ಯೆ ಸರಿಯಾದ್ಮೇಲೆ ವಿಕ್ಟ್ರಿ ಚಿತ್ರಮಂದಿರದ ಬಳಿ ಪೊಲೀಸ್ ಬಂದೋಬಸ್ತ್ ಅನ್ನು ಕೂಡ ಹಾಕಲಾಗಿದೆ. ವಿಕ್ಟ್ರಿ ಚಿತ್ರಮಂದಿರದ ಬಳಿ ಕೆಎಸ್ಆರ್ಪಿ ತುಕಡಿಯನ್ನ ನಿಯೋಜನೆ ಮಾಡಲಾಗಿದೆ. ಈಗ ಸದ್ಯಕ್ಕೆ ಶೋ ಆರಂಭ ಆಗಿದೆ. ಬಟ್ ಯಾವುದೇ ಕಾರಣಕ್ಕೂ ಏನು ಅನಾಹುತ ಆಗ್ಬಾರ್ದು ಅಂತ ಹೇಳಿ ಪೊಲೀಸರು ಮುನ್ನೆಚ್ಚರಿಕಾ ಕ್ರಮವನ್ನು ಕೈಗೊಂಡಿದ್ದಾರೆ. ಭದ್ರತೆಯನ್ನ ಒದಗಿಸಿದ್ದಾರೆ. ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ನೆರೆದಿದ್ದಾರೆ. ಯಾವಾಗ ನಾವು ಈ ಒಂದು ಶೋನ ನೋಡ್ಬೇಕು, ಸಿನಿಮಾ ನೋಡ್ಬೇಕು ಅಂತ ಹೇಳಿ ಕಾಯ್ತಾ ಇದ್ದಂತಹ ಅಭಿಮಾನಿಗಳಿಗೆ ಸ್ವಲ್ಪ ನಿರಾಸೆ ಆಗಿದ್ದೇನಪ್ಪಾ ಅಂತ ಹೇಳಿದ್ರೆ ಆಡಿಯೋ ಸಮಸ್ಯೆ ಆಯ್ತು. 1 ಗಂಟೆಗಳ ಕಾಲ ಶೋ ಕ್ಯಾನ್ಸಲ್, ಅಂದ್ರೆ ಅಲ್ಲಿ ಪೋಸ್ಟ್ಪೋನ್ ಆಗ್ಬೇಕಾಯ್ತು. ಅಲ್ಲಿ ಶೋ ಅಲ್ಲಿ ಅಂದ್ರೆ ಶೋ ಪ್ರದರ್ಶನ ಆಗ್ಲಿಲ್ಲ. ಅಂತಹ ಸಂದರ್ಭದಲ್ಲಿ ಅಭಿಮಾನಿಗಳು ಅಲ್ಲಿ ಸ್ವಲ್ಪ ಕೂಗಾಟ ಕೂಡ ಮಾಡಿದ್ದಾರೆ. ನಂತರ ಆರಂಭ ಆಗಿದೆ. ಸೊ ಡೆವಿಲ್ ಅಬ್ಬರಿಸ್ತಾ ಇದೆ ಚಿತ್ರಮಂದಿರಗಳಲ್ಲಿ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ಸ್ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಸತೀಶ್ ಇದೀಗ ವಿಕ್ಟ್ರಿ ಥಿಯೇಟರ್ ಬಳಿಯಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆದ್ರೆ, ಗೀತಾ ಇದೀಗ ಮಾಗಡಿ ರೋಡ್ನ ಪ್ರಸನ್ನ ಥಿಯೇಟರ್ ಮುಂಭಾಗದಲ್ಲಿ ಈಗ ಇದ್ದಾರೆ. ಮಾತನಾಡಿಸ್ತಾ ಹೋಗ್ತೀನಿ. ಮೊದಲಿಗೆ ಸತೀಶ್, ಈಗಾಗಲೇ ವಿಕ್ಟ್ರಿ ಚಿತ್ರಮಂದಿರದ ಬಳಿ ಒಂದಷ್ಟು ಅಂದ್ರೆ ಚಿತ್ರ ಪ್ರದರ್ಶನ ಆಗ್ತಾ ಇರುವ ಸಂದರ್ಭದಲ್ಲಿ ಆಡಿಯೋ ಪ್ರಾಬ್ಲಮ್ ಆಗಿ ಅಭಿಮಾನಿಗಳು ಕೂಡ ಸ್ವಲ್ಪ ರೊಚ್ಚಿಗೆದ್ದಾಗಿತ್ತು. ಈಗ ಮತ್ತೆ ಶೋ ಕಂಟಿನ್ಯೂ ಆಗಿದೆಯಾ? ಏನ್ ಹೇಳಿದ್ರು? ಯಾವ ರೀತಿಯಾಗಿ ಸಮಸ್ಯೆ ಆಯ್ತು? ಹಾಗೇನೆ ಅಭಿಮಾನಿಗಳು ಏನ್ ಹೇಳ್ತಿದ್ದಾರೆ?
ಎಸ್ ನವಿತಾ, ಈಗ ಆಲ್ರೆಡಿ ರಾಜ್ಯಾದ್ಯಂತ ಬೆಳಗ್ಗೆ 6:30ಕ್ಕೆ ಡೆವಿಲ್ ದರ್ಶನ ಎಲ್ಲಾ ಕಡೆ ಶುರುವಾಗಿದೆ. ಈ ಒಂದು ಸಿನಿಮಾವನ್ನು ನೋಡಿದಂತಹ ಬಹುತೇಕ ಎಲ್ಲಾ ಅಭಿಮಾನಿಗಳು ಕೂಡ ದರ್ಶನ್ ಅವರ ದ್ವಿಪಾತ್ರಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದರ ಜೊತೆಗೆ ಕೂಡ ಕಲೆಕ್ಷನ್ ವಿಚಾರದಲ್ಲಿ ಬಂದರೂ ಕೂಡ ಒಂದು ಉತ್ತಮವಾದಂತಹ ಒಂದು ಕಲೆಕ್ಷನ್ ಇದೆ. ಅದರಲ್ಲೂ ಕೂಡ ಸಿಂಗಲ್ ಥಿಯೇಟರ್ಗಳಲ್ಲಿ, ಚಿತ್ರಮಂದಿರಗಳಲ್ಲಿ ಅದ್ಭುತವಾದಂತಹ ಒಂದು ಕಲೆಕ್ಷನ್ ಅನ್ನು ಕಾಣ್ತಿರುವಂತದ್ದು. ಸೊ ಇವತ್ತಿನ ಬಹುತೇಕ ಎಲ್ಲಾ ಶೋಗಳಲ್ಲೂ ಕೂಡ ಟಿಕೆಟ್ ಹೌಸ್ಫುಲ್ ಆಗಿದೆ. ಆದ್ರೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಒಂದು 70-80% ಇದ್ರೆ, ಆದ್ರೆ ಸಿಂಗಲ್ ಸ್ಕ್ರೀನ್ಗಳಲ್ಲಿ ಅದ್ಭುತವಾದಂತಹ ಒಂದು ಕಲೆಕ್ಷನ್ ಅನ್ನ ಡೆವಿಲ್ ಸಿನಿಮಾ ಮಾಡಿರುವಂತದ್ದು. ಸೊ ನೀವು ಹಾಗೆ ಹೇಳಿದಾಗ ಈಗ ಸದ್ಯಕ್ಕೆ ನಾನೀಗ ಕಾಮಾಕ್ಷಿ ಪಾಳ್ಯದಲ್ಲಿರುವಂತಹ ವಿಕ್ಟರಿ ಸಿನಿಮಾಸ್ ಬಳಿ ಇದ್ದೀನಿ. ಈ ಒಂದು ಸಿನಿಮಾದಲ್ಲಿ ರಾಜ್ಯಾದ್ಯಂತ ಈ ಒಂದು ಸಿನಿಮಾ ರಿಲೀಸ್ ಆಗಿದೆ. ಆದ್ರೆ ಎಲ್ಲೂ ಕೂಡ ಏನು ಸಮಸ್ಯೆ ಆಗಿರಲಿಲ್ಲ. ಈ ಚಿತ್ರಮಂದಿರದಲ್ಲೂ ಕೂಡ ಏನು ಬೇರೆ ರೀತಿಯಾದಂತಹ ಸಮಸ್ಯೆ ಇರಲಿಲ್ಲ. ಆದ್ರೆ ಟೆಕ್ನಿಕಲ್ ವಿಚಾರದಿಂದ ಒಂದು ಸ್ಪೀಕರ್ ಸಮಸ್ಯೆ ಇದ್ರಿಂದ ಇಲ್ಲಿ ಒಂದು ಸಿನಿಮಾದಲ್ಲಿ ಆಡಿಯೋ ಸಮಸ್ಯೆ ಬಂದ ಕಾರಣ ಒಂದು ಗಂಟೆಗಳ ಕಾಲ ಒಂದು ಶೋ ಸ್ಟಾಪ್ ಆಗಿತ್ತು. Because ಆ ಒಂದು ಸಮಸ್ಯೆ ಏನಾಗಿತ್ತು, ಆ ಸ್ಪೀಕರ್ಗಳೊಂದು ಆ ಟೆಕ್ನಿಕಲ್ ಇಶ್ಯೂ ಅನ್ನು ಸರಿ ಮಾಡುವುದ ಕಾರಣ ಸೊ ಆ ಸಂಬಂಧಪಟ್ಟ ಇಂಜಿನಿಯರ್ಗಳನ್ನ ಕೂಡ ಥಿಯೇಟರ್ ಮಾಲೀಕರು ಕರೆಸಿ ಆ ಒಂದು ಸಮಸ್ಯೆಯನ್ನು ಇತ್ಯರ್ಥಪಡಿಸಿ ಮತ್ತೆ ಶೋ ಶುರು ಮಾಡೋದಕ್ಕೆ ಒಂದಷ್ಟು ಕಾಲಾವಕಾಶ ಬೇಕಾಯಿತು. ಅಂತ ಸಂದರ್ಭದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ದರ್ಶನ್ ಅವರ ಸಿನಿಮಾ ನೋಡೋದಕ್ಕೆ ಬಂದಿದ್ದಂತ ಅಭಿಮಾನಿಗಳು ಒಂದು ಸ್ವಲ್ಪ ಕೂಗಾಟ ಮಾಡಿದಂತ ಸಂದರ್ಭದಲ್ಲಿ ಅವ್ರನ್ನ ನಿಯಂತ್ರಿಸುವ ಸಲುವಾಗಿ ಒಂದು ಪೊಲೀಸರ ಮೊರೆ ಹೋದ ಕಾರಣ ಪೊಲೀಸ್ನವರು ಬಂದು ಕೂಡ ಇಲ್ಲಿ ಒಂದು ಬಿಗಿ ಭದ್ರತೆಯನ್ನು ಒದಗಿಸಿದ್ದಾರೆ. ಆದ್ರೆ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆದಿಲ್ಲ. ಸೊ ಅಭಿಮಾನಿಗಳು ಶೋ ಸ್ಟಾಪ್ ಆಗಿದ್ದ ಕಾರಣ ಯಾಕೆ ಸಿನಿಮಾ ಶೋ ಸ್ಟಾಪ್ ಆಗಿದೆ ಅನ್ನುವಂತ ನಿಟ್ಟಿನಲ್ಲಿ ಅವರು ಕೂಗಾಟ ಮಾಡಿದ್ದಾರೆ. ಆದ್ರೆ ಅವ್ರಿಗೆ ಆ ಸಮಸ್ಯೆ ಅರಿವಾದ ನಂತರ ಅವರು ಕೂಡ ತಾಳ್ಮೆಯಿಂದ ಆ ಒಂದು ಸಿನಿಮಾವನ್ನ ನೋಡೋದಕ್ಕೆ ಕಾದಿದ್ದಾರೆ. ಸದ್ಯಕ್ಕೆ ಈಗ ಸಮಸ್ಯೆ ಕ್ಲಿಯರ್ ಆಗಿದೆ. ಅದಾದ ನಂತರ ಸಿನಿಮಾ ಮತ್ತೆ ಶೋ ಶುರುವಾಗಿದೆ. ಅದಾದ ನಂತರ ಈಗಲೂ ಕೂಡ ನಾವು ನೋಡ್ತಿರ್ಬೋದು, ಮುಂದಿನ ಶೋಗೆ ಅಭಿಮಾನಿಗಳು ಕೂಡ ಬಂದು ಇಲ್ಲಿ ಆ ಒಂದು ಟಿಕೆಟ್ ಅನ್ನು ಖರೀದಿ ಮಾಡುವ ಮುಖಾಂತರ ಮತ್ತೆ ಒಂದು ಡೆವಿಲ್ ಸಿನಿಮಾದ ಕಡೆ ಜನರು ಬರ್ತಿದ್ದಾರೆ. ಸೊ ಇನ್ನು ಮುನ್ನೆಚ್ಚರಿಕೆಯಾಗಿ ಇಲ್ಲಿ ಮತ್ತೆ ಯಾವುದೇ ಈ ಕಡೆ ಟೆಕ್ನಿಕಲ್ ಇಶ್ಯೂ ಆದ ಕಾರಣ ಮತ್ತೆ ಏನಾದ್ರೂ ಅದೇ ರೀತಿಯಾದಂತಹ ಸಮಸ್ಯೆ ಆಗಬಹುದು. ಅಂತ ಸಂದರ್ಭದಲ್ಲಿ ಅಭಿಮಾನಿಗಳು ಕೂಗಾಟ ನೂಕಾಟಗಳು ಶುರುವಾಗುವಂತ ಸಾಧ್ಯತೆ ಇರುತ್ತೆ. ಅಂತ ಸಂದರ್ಭದಲ್ಲಿ ಅಹಿತಕರ ಘಟನೆಗಳು ನಡೆಯುವಂತಹ ಚಾನ್ಸಸ್ ಕೂಡ ಇರುತ್ತೆ. ಆದ್ದರಿಂದ ಯಾವುದೇ ರೀತಿಯಾದಂತಹ ಅಂತಹ ಘಟನೆಗಳಿಗೆ ಅವಕಾಶ ಕೊಡಬಾರದು ಅನ್ನುವಂತ ನಿಟ್ಟಿನಲ್ಲಿ ಸೊ ಮುನ್ನೆಚ್ಚರಿಕೆ ಕ್ರಮವಾಗಿ ಈಗ ವಿಕ್ಟರಿ ಸಿನಿಮಾಸ್ ಬಳಿ ಇಲ್ಲಿ ಒಂದು KSRP ತುಕಡಿಯನ್ನು ನಿಯೋಜನೆ ಮಾಡುವ ಮುಖಾಂತರ ಒಂದು ಭದ್ರತೆಯನ್ನು ಒದಗಿಸಿದ್ದಾರೆ. ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಇಲ್ಲದೆ ಇಲ್ಲಿ ಕೂಡ ಶೋ ಶುರುವಾಗಿದೆ. ಇನ್ನು ಈಗ ಆಲ್ರೆಡಿ ಬಹುತೇಕ 2 ಶೋ ಬಿಟ್ಟು ಇನ್ನು 3ನೇ ಶೋಗೆ ಕೂಡ ಇಲ್ಲಿ ಆಲ್ರೆಡಿ ಕಮೆನ್ಸ್ ಆಗ್ತಿದೆ. ಸೊ ಇನ್ನ ಎಲ್ಲಾ ಕಡೆಯಲ್ಲೂ ಕೂಡ ರಾಜ್ಯದ ಬಹುತೇಕ ಎಲ್ಲಾ ಚಿತ್ರಮಂದಿರಗಳಲ್ಲೂ ಇವತ್ತು 4ರಿಂದ ಒಂದು ರೆಗ್ಯುಲರ್ ಆಗಿ 4 ಶೋ ಇರುತ್ತೆ. ಆದ್ರೆ ಇವತ್ತು 5ರಿಂದ 6 ಶೋಗಳು ಕೂಡ ಇದೆ. ಸೊ ಈ 6 ಶೋಗಳಲ್ಲೂ ಕೂಡ ಬಹುತೇಕ ಹೌಸ್ಫುಲ್ ಆಗಿರುವ ಕಾರಣ ಆ ಕಲೆಕ್ಷನ್ ವಿಚಾರದಲ್ಲೂ ಕೂಡ ಈ ಒಂದು ಸಿನಿಮಾ ಇದೆ. ನಾವು ಬೆಳಿಗ್ಗೆಯಿಂದನೂ ಕೂಡ ಅದನ್ನೇ ಹೇಳ್ತಿದ್ವಿ, 2025 ಇನ್ನ 2 ವಾರ ಬಾಕಿ ಇದೆ ಈ ಒಂದು ಡಿಸೆಂಬರ್ ತಿಂಗಳಲ್ಲಿ.
ಓಕೆ.
ಅದರಲ್ಲಿ ಅತಿ ಹೆಚ್ಚು ಒಂದು ಓಪನಿಂಗ್ ಸಿಕ್ಕಿರುವಂತಹ ಸಿನಿಮಾ ಅಂದ್ರೆ ಅದು ಡೆವಿಲ್ ಅಂತ ಅಂದ್ರೆ ನೋಡ್ಬೋದು. ಮುಂದೆ ಕೂಡ ಸಿನಿಮಾಗಳಿದೆ, ಆದ್ರೆ ಆ ಆ ಸಿನಿಮಾಗಳಿಗೆ ಯಾವ ರೀತಿ ಓಪನಿಂಗ್ ಸಿಗುತ್ತೋ ಗೊತ್ತಿಲ್ಲ, ಆದ್ರೆ ಈ ಒಂದು ಚಿತ್ರಕ್ಕೆ ಒಂದು ಅದ್ಭುತವಾದಂತಹ ಓಪನಿಂಗ್ ಸಿಕ್ಕಿರೋದ್ರಲ್ಲಿ ಅನುಮಾನವೇ ಇಲ್ಲ ನವಿತಾ.
ಓಕೆ, ಹಾಗೆ ಸಂಪರ್ಕದಲ್ಲಿರಿ ಸತೀಶ್. ಏನು ಯಾವ ರೀತಿ ಕಲೆಕ್ಷನ್ ಆಗಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ಗೀತಾ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗೀತಾ, ಈಗಾಗಲೇ ಸತೀಶ್ ಹೇಳ್ತಾ ಇದ್ರು 5ರಿಂದ 6 ಚಿತ್ರ ಅಂದ್ರೆ ಇವತ್ತು ಚಿತ್ರ ಪ್ರದರ್ಶನ ಆಗತ್ತೆ ಡೆವಿಲ್ ಸಿನಿಮಾ ಅಂತ ಹೇಳಿ. ಸೊ ಯಾವ ರೀತಿಯಾಗಿ ಕಲೆಕ್ಷನ್ ನಿರೀಕ್ಷೆ ಇತ್ತು, ಎಷ್ಟು ಕಲೆಕ್ಷನ್ ಆಗಿದೆ?
ಖಂಡಿತ ನವಿತಾ, ನಾವಿವಾಗ್ಲೇ ಸುಮಾರು 11ನೇ ತಾರೀಕು ಸಿನಿಮಾ ರಿಲೀಸ್ ಆಗುತ್ತೆ ಅಂತ ಹೇಳಿದಾಗ 3 ದಿನ ಮುಂಚಿತವಾಗಿನೇ ಒಂದು ಓಪನಿಂಗ್ಸ್ ನ ಬಿಡ್ತಾರೆ. ಅಂದ್ರೆ advance booking, pre booking open ಆಗುತ್ತೆ. ಆ ಒಂದು ಸಂದರ್ಭದಲ್ಲಿ ಕೆಲವೇ ಕೆಲವು ಗಂಟೆಗಳಲ್ಲಿ ಶೋಸ್ ಗಳೆಲ್ಲವೂ ಕೂಡ ಹೌಸ್ಫುಲ್ ಆಗೋಗುತ್ತೆ. ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಒಂದು 37 ಶೋಸ್ ಗಳನ್ನ ಬಿಡ್ತಾರೆ ಬೆಳಗಿನ ಪ್ರದರ್ಶನಕ್ಕೆ. ಆ ಎಲ್ಲಾ ಶೋಸ್ ಗಳು ಕೂಡ ಹೌಸ್ಫುಲ್ ಆಗುತ್ತೆ. ಅದಾದ ನಂತರ ಥಿಯೇಟರ್ಗಳ ಸಂಖ್ಯೆಯನ್ನ ಇನ್ಕ್ರೀಸ್ ಮಾಡ್ತಾ ಹೋಗ್ತಾರೆ. ಎಲ್ಲಾ ಒಂದು ಚಿತ್ರಮಂದಿರಗಳು ಕೂಡ ಹೌಸ್ಫುಲ್ ಆಗುತ್ತೆ. ಸೊ ಇವತ್ತು ಅವೆಲ್ಲದಕ್ಕೂ ಕೂಡ ಪ್ರತ್ಯಕ್ಷವಾಗಿ ಒಂದು ಉತ್ತರ ಸಿಗ್ತಾ ಇದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಪ್ರಸನ್ನ ಚಿತ್ರಮಂದಿರದಲ್ಲಿ ಈಗ ನಾವಿರೋದು. ಇಂತಹ ಸಾಕಷ್ಟು ಚಿತ್ರಮಂದಿರದಲ್ಲಿ ಬೆಂಗಳೂರಿನಲ್ಲಿ ರಿಲೀಸ್ ಆಗಿದೆ. ಎಲ್ಲಾ ಶೋಸ್ಗಳು ಕೂಡ ಬೆಳಗ್ಗೆ 6:30ರಿಂದ ಪ್ರದರ್ಶನ ಅಂತ ಹೇಳಿದ್ರೆ ಸಾಯಂಕಾಲ ಅಂದ್ರೆ ರಾತ್ರಿ 10:30ವರೆಗೂ ಟೋಟಲ್ ಆಗಿ 6 ಪ್ರದರ್ಶನವನ್ನ ಕಾಣುತ್ತೆ, 6 ಶೋಸ್ಗಳ ಪ್ರದರ್ಶನ. ಈ ಎಲ್ಲಾ ಶೋಸ್ಗಳು ಕೂಡ ಹೌಸ್ಫುಲ್ ಆಗಿರುವಂತದ್ದು. ಇದನ್ನೆಲ್ಲ ಗಮನಿಸಿದಾಗ ಬಾಕ್ಸ್ ಆಫೀಸ್ ಅಲ್ಲಿ ಮತ್ತೊಮ್ಮೆ ಬಾಕ್ಸ್ ಆಫೀಸ್ ಸುಲ್ತಾನನಾಗಿ ಗೆದ್ದು ಬೀಗಿದ್ದಾರೆ ದರ್ಶನ್ ರವರು, ಅದು ಡೆವಿಲ್ ಸಿನಿಮಾದಿಂದ. ಸೊ ಯಾವ ಗಳಿಗೆಯಲ್ಲಿ ಸೆಲೆಬ್ರಿಟಿಗಳ ಹೆಗಲಿಗೆ ಈ ಒಂದು ಸಿನಿಮಾವನ್ನ ಅವರು ವಹಿಸಿದ್ರೋ ಏನೋ, ಸೆಲೆಬ್ರಿಟಿಗಳೆಲ್ಲರೂ ಕೂಡ ತಾವೇ ಖುದ್ದು ನಿಂತು ಪ್ರಚಾರದ ಜೊತೆಗೆ ಚಿತ್ರಮಂದಿರದಲ್ಲೂ ಕೂಡ ಹಬ್ಬದ ವಾತಾವರಣವನ್ನ ಸೃಷ್ಟಿ ಮಾಡಿದ್ದಾರೆ. ಅಂಡ್ ಬಾಕ್ಸ್ ಆಫೀಸ್ ಕಲೆಕ್ಷನ್ ವಿಚಾರಕ್ಕೆ ಬಂದಿದ್ದೆ ಆದ್ರೆ ಬೆಂಗಳೂರಿನಲ್ಲಿ ಏನಿಲ್ಲ ಅಂತ ಹೇಳಿದ್ರು 4ರಿಂದ 5 ಕೋಟಿ ಕಲೆಕ್ಷನ್ ಆಗಿದೆ ಅನ್ನುವಂತಹ ಸುದ್ದಿ ಬರ್ತಿರುವಂತದ್ದು. ಇನ್ನು ಓವರ್ ಆಲ್ ಹೇಳೋದಾದ್ರೆ ಇವತ್ತು ಮೊದಲನೇ ದಿನದ ಗಳಿಕೆ ಏನಿಲ್ಲ ಅಂತ ಹೇಳಿದ್ರು ಒಂದು 12ರಿಂದ 15 ಕೋಟಿ ಗಳಿಕೆ ಆಗುವಂತಹ ಒಂದು ಅಂದಾಜು ಮಾಡಲಾಗಿದೆ Navita.
Okay, thank you Geetha ಡೀಟೇಲ್ಸ್ಗೆ. ಮತ್ತಷ್ಟು ಸುದ್ದಿ ನೋಡೋಣ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.